ಮುಖ್ಯವಾಗಿ ಬೇಕಾಗಿರೋದು ಆಧಾರ್. ಪ್ರತಿಯೊಬ್ಬ ಮನೆ ಇವ್ರದ್ದು ಆಧಾರ ಇರಬೇಕು. Aadhaar is tag to ration card. ಅಕಸ್ಮಾತ್ ಒಂದು ಮನೆಯಲ್ಲಿ ರೇಷನ್ ಕಾರ್ಡ್ ಇದ್ದರೆ ಅವೆಲ್ಲ ಆಟೋಮೆಟಿಕ್ಕಾಗಿ ಪಾಪ್ಯುಲೇಟ್ ಆಗ್ತದೆ. ಇನ್ಫಾರ್ಮೇಷನ್ ಎಲ್ಲ ಆಟೋಮೆಟಿಕ್ಕಾಗಿ ರೆಕಾರ್ಡ್ ಆಗ್ತದೆ. ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಏನೇನು, ಅವ್ರ ವಯಸ್ಸೆಷ್ಟು, ಅಡ್ರೆಸ್ಸು ಅವೆಲ್ಲ ಆಟೋ ಪಾಪ್ ಪಾಪ್ಯುಲೇಟ್ ಆಗೋದ್ರಿಂದ ನಮ್ಮ ಕೆಲಸದ ಸಮಯ ಕಡಿಮೆ ಆಗ್ತದೆ. ಆ ಪರಿಯಿಂದ ನಾವು ಎಲ್ಲ ಕ್ವೆಶನನ್ನು ಕ್ಯಾಪ್ಚರ್ ಮಾಡಿದ ಮೇಲೆ, ಕಂಪ್ಲೀಟ್ ಆದಮೇಲೆ ಅದನ್ನು ಆ ವ್ಯಕ್ತಿಗೆ ತೋರಿಸಿ ಒಂದು ಪ್ರಿಂಟೌಟ್ ಬರ್ತದೆ. ಕ್ವೆಶ್ಚನೇರ್ ಅವರು ಆನ್ಸರ್ ಮಾಡಿರೋದೆಲ್ಲ ಒಂದು ಪಿ ಡಿ ಎಫ್ ಬರ್ತದೆ. ಅದನ್ನು ಅವ್ರಿಗೆ ತೋರಿಸಿ, ನೀವು ಹೇಳಿರೋ ಆನ್ಸರ್ ಇದು ಕರೆಕ್ಟ್ ಇದೆಯಾ ಅಂತ ಅವ್ರಿಗೆ ಕನ್ಫರ್ಮ್ ಮಾಡಿ, ಅಥೆಂಟಿಕೇಟ್ ಮಾಡಿ, ಅದಕ್ಕೆ ಅವ್ರದ್ದೊಂದು ಫೋಟೋ ಕ್ಯಾಪ್ಚರ್ ಮಾಡಿ ಅದನ್ನು ನಾವು ಬಳಸ್ಕೊಳ್ತಾ ಇದ್ದೀವಿ. ಹೀಗಾಗಿ ನಮ್ಮಲ್ಲಿ ಈ ಇದರಲ್ಲಿ ಸರ್ವೆಯಲ್ಲಿ, ಸಮೀಕ್ಷೆಯಲ್ಲಿ ಏನು ಡೌಟ್ಸ್ ಆಗ ಬರುವಂಥ ಪ್ರಮೇಯ ಬರೋದಿಲ್ಲ ಅಂತ ತಿಳ್ಕೊಂಡಿದ್ದೀವಿ.
ಇದು ನಮ್ಮ ಸಮೀಕ್ಷೆ, ನಾವು ಜವಾಬ್ದಾರಿಯಿಂದ ಪಾಲ್ಗೊಳ್ಳೋಣ.